ಪ್ರೀತಿಯ ವೀಕ್ಷಕರಿಗೆ NIRANTHARA ಕಲಾ ಸೇವೆ ಚಾನಲ್ಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ನಾನಿವತ್ತು ನಮ್ಮ ಮಾತುಗಳಿಂದ ನಮ್ಮ ಜೀವನವನ್ನು ಹೇಗೆ ಬದಲಾಯಿಸ್ಕೊಳ್ಬಹುದು, ಹೇಗೆ ಅದ್ಭುತವನ್ನಾಗಿಸ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ದೀನಿ. ಆತ್ಮೀಯರೇ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡೋದ್ರ ಮೂಲಕ ನಿಮ್ಮ ಅಭಿಪ್ರಾಯ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ ಅಂತ ಕೇಳ್ಕೊಳ್ತಾ, ಮಾನವ ಜನ್ಮ ಅತಿ ದೊಡ್ಡದು ಅಲ್ವಾ? ಯಾಕಂದರೆ ಇಡೀ ಭೂಮಂಡಲದ ಜೀವರಾಶಿಗಳಿಗೆ ಹೋಲಿಕೆ ಮಾಡಿ ನೋಡಿದ್ರೆ ಮನುಷ್ಯನ ಜನ್ಮಕ್ಕೆ ಅತ್ಯಂತ ಅದ್ಭುತವಾದ ಶಕ್ತಿಗಳನ್ನ, ವಿಭಿನ್ನವಾದ ಶಕ್ತಿಗಳನ್ನ ದೇವರು ನಮಗೆ ಕೊಟ್ಟಿದ್ದಾರೆ ಅಲ್ವಾ? ಅದರಲ್ಲಿ ಮಾತನಾಡೋ ಕಲೆ ಕೂಡ ಒಂದು, ಮಾತನಾಡೋ ಶಕ್ತಿ ಕೂಡ ಒಂದು. ಅಂಥ ಒಂದು ಅತ್ಯದ್ಭುತವಾದ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥ ಆ ಭಗವಂತನಿಗೆ ನಾವು ನಿಜಕ್ಕೂ ಚಿರಋಣಿಗಳು. ಎಷ್ಟೋ ಮನುಷ್ಯರಿಗೆ ಮಾತಾಡೋದು, ಕಿವಿ ಕೇಳಿಸೋಂಥ ಶಕ್ತಿನೇ ಕೊಟ್ಟಿರಲ್ಲ. ಅಂಥ ಒಂದು ಶಕ್ತಿಯನ್ನು ನಮಗೆ ಕೊಟ್ಟಿದ್ದಾರೆ ಅಂದರೆ ನಾವು ಅವ್ರಿಗೆ thanks ಹೇಳೋದು ಬಿಟ್ಟು ನಮಗೇನಿಲ್ಲ ಅನ್ನೋದ್ರ ಬಗ್ಗೆ, ನಮ್ಗೆ ಯಾವ ಕೊರತೆ ಇದೆ ಅನ್ನೋದ್ರ ಬಗ್ಗೆ ಕೊರಗ್ತಾ ಜೀವನನ ಹಾಳು ಮಾಡ್ಕೊಳ್ತಾ ಇದ್ದೀವಿ ಅಲ್ವಾ? ಭಗವಂತ ನಮಗಿಂತ ಕೀಳಾಗಿ ಯಾರನ್ನೆಲ್ಲ ಇಟ್ಟಿದ್ದಾನೋ ಅವನಿಗಿಂತ ಮೇಲ್ಪಟ್ಟು ನಮಗೆಲ್ಲವನ್ನೂ ಕೊಡ್ತಾ ಇದ್ದಾನೆ ಅನ್ನುವಾಗ ಆ ಭಗವಂತನಿಗೆ ನಾವು ನಿಜವಾಗ್ಲೂ ನಮಸ್ಕಾರ ಮಾಡೋದನ್ನು ಬಿಟ್ಟು ಶಾಪ ಹಾಕ್ತಾ ಇದ್ದೀವಿ, ಬೈತಾ ಇದ್ದೀವಿ. ನಮ್ಮ ಹತ್ರ ಏನಿಲ್ವೋ ಅದನ್ನು ನೆನೆಸ್ಕೊಂಡು ದೇವ್ರಿಗೆ ಶಾಪ ಹಾಕ್ತಾ ಇದ್ದೀವಿ. ತಪ್ಪಲ್ವಾ? ನಮ್ಮನ್ನು ನಮಗೆ ಮಾತಾಡೋ ಶಕ್ತಿ ಅಷ್ಟೇ ಕೊಟ್ಟಿಲ್ಲ, ಆಲೋಚನೆ ಮಾಡೋ ಶಕ್ತಿ ಕೊಟ್ಟಿದ್ದಾರೆ ಆ ಭಗವಂತ. ಆಲೋಚನೆ ಮಾಡಿ ಮಾತಾಡೋ ಅಂಥ ಶಕ್ತಿ ಕೊಟ್ಟಿದ್ದಾರೆ. ಆ ಅದೆಲ್ಲ ಮೂಕ ಪ್ರಾಣಿಗಳಿಗಿದೆಯಾ? ಇಲ್ಲ. ಆದರೆ ನಾವು ಆ ಮೂಕ ಪ್ರಾಣಿಗಳಿಗಿಂತ ಕಡೆಯಾಗಿ ಬದುಕ್ತಾ ಇದ್ದೀವಿ ಅಂತ ಅನ್ನಿಸ್ತಾ ಇದೆ. ನಿಜವಾಗ್ಲೂ ಆಲೋಚನೆ ಮಾಡಿ. ಪ್ರತಿಯೊಂದು ಮಾತಿಗೂ ಅರ್ಥ ಇದೆ, ಪ್ರತಿಯೊಂದು ಅಕ್ಷರಕ್ಕೂ ಅರ್ಥ ಇದೆ. ಅದನ್ನು ಯೋಚನೆ ಮಾಡಿ ಮಾತಾಡಲ್ಲ ನಾವು. ಅದಿರಲಿ, ನಮ್ಮ ಹೆತ್ತ ತಂದೆ ತಾಯಿಗಳು ದೇವರಿಗಿಂತ ಹೆಚ್ಚಲ್ವಾ? ಅಂಥ ಮಾತುಗಳನ್ನ ಕಲಿಸ್ದವ್ರಲ್ವಾ? ನಾವು ಆಡೋ ಮಾತುಗಳು ನಾವು ಯಾರಿಂದ ಕಲ್ತ್ವಿ? ನಮಗೆ ಮಾತಾಡೋಕೆ ಶಕ್ತಿ ಇದೆ ಅಂತ ನಮಗೆ ಅರಿವಾಗಿದ್ದು ಯಾರಿಂದ? ತಂದೆ ತಾಯಿಯಿಂದ ಅಲ್ವಾ? ಅಂಥ ತಂದೆ ತಾಯಿಗೆ ನಾವು ಏಕವಚನದಲ್ಲಿ ಮಾತಾಡ್ಬಿಡ್ತೀವಿ, ಅಂಥ ತಂದೆ ತಾಯಿಗೆ ಎದುರು ವಾದಿಸ್ಬಿಡ್ತೀವಿ, ಅಂಥ ತಂದೆ ತಾಯಿಗೆ ಎದುರುತ್ರ ಕೊಡ್ತಾ ಕೂಗಾಡ್ತೀವಿ, ಕೋಪ ಮಾಡ್ಕೊಳ್ತೀವಿ. ಕೂಗಾಡೋದ್ರಿಂದ, ಕೋಪ ಮಾಡ್ಕೊಳ್ಳೋದ್ರಿಂದ ಯಾವ ಸಮಸ್ಯೆನೂ ಬಗೆಹರಿಯಲ್ಲ. ಕೂಲಾಗಿ ಮಾತಾಡಿದ್ರೆ ಎಲ್ಲ ಸಮಸ್ಯೆನೂ ಬಗೆಹರಿಸ್ಕೊಳ್ಬಹುದು. ಹೆತ್ತವ್ರ ಮನಸ್ಸನ್ನು ನೋಯಿಸಿ ಬದುಕುವಂಥ ಈ ಮಾತುಗಳು ನಮಗೆ ಬೇಕಾ? ಅದಕ್ಕಿಂತ ಮೂಕರಾಗಿದ್ದರೆ ಎಷ್ಟೋ ವಾಸಿ ಅನಿಸುತ್ತೆ. ಹೆತ್ತವ್ರ ಮನಸ್ಸನ್ನೇ ಗೆಲ್ಲಕ್ಕಾಗದೇ ಇರೋ ಇಂಥ ಮಾತುಗಳು ನಮಗೆ ಬೇಕಾ? ಇಂಥ ಮಾತುಗಳಿಂದ ನಾವು ಏನು ಸಾಧನೆ ಮಾಡ್ತಿದ್ದೀವಿ? ಯೋಚನೆ ಮಾಡ್ತಿದ್ದೀವ ನಾವು? ಇಲ್ಲ.
ಯೋಚನೆ ಮಾಡಬೇಕು ಆತ್ಮೀಯರೇ, ಯೋಚನೆ ಮಾಡಿ ಮಾತಾಡಬೇಕು. ಪ್ರತಿಯೊಂದು ಮಾತಿಗೂ ಅರ್ಥ ಇದೆ. ನಾವು ಯಾವ ಮಾತಾಡಿದ್ರೆ ಏನು ಅನಾಹುತ ಆಗುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ಮಾತಾಡಿದಾಗ, ಕೋಪ ಬಂದಾಗ ಮಾತಾಡೋದಕ್ಕಿಂತ ಮೌನವಾಗಿರೋದೇ ಎಷ್ಟೋ ವಾಸಿ ಅನಿಸುತ್ತೆ. ನನಗೂ ಸೇರಿಸಿ ಹೇಳ್ಕೊಳ್ತಾ ಇದ್ದೀನಿ, ಎಷ್ಟು ಮಾತಾಡಬೇಕೋ ಅಷ್ಟೇ ಮಾತಾಡಿದ್ರೆ ಜೀವನ ಚೆನ್ನಾಗಿರುತ್ತೆ. ಅದು ಬಿಟ್ಟು ನಾವೇನು ಮಾಡ್ತಿದ್ದೀವಿ ಅಂದರೆ ಬಾಯಿಗೆ ಬಂದ ಹಾಗೆಲ್ಲ ಮಾತಾಡ್ತಾ ಇದ್ದೀವಿ. ಮಾತುಗಳು ನಮಗೆ ಕೊಟ್ಟಿದ್ದಾರೆ ದೇವರು ಅಂತ ನಾವು ಅದನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದೀವಿ. ಎಲ್ಲಂದ್ರಲ್ಲಿ ಯಾವ ಟೈಮಲ್ಲಿ ನಾವು ಮಾತಾಡಬೇಕು, ಯಾವ ಸಮಯದಲ್ಲಿ ನಾವು ಮಾತಾಡದೆ ಮೌನವಾಗಿರಬೇಕು ಅನ್ನೋದ್ರ ಅರಿವೇ ನಮಗಿಲ್ಲ. ಅವರಿವ್ರ ಬಗ್ಗೆ ಮಾತಾಡ್ತಾ, ಇವ್ರದ್ದು ಅವ್ರಿಗೆ ಹೇಳ್ತಾ, ಅವ್ರ ಮಾತನ್ನು ಇವ್ರಿಗೆ ಹೇಳ್ತಾ ಜೀವನನ ಸಮಯನ ವ್ಯರ್ಥ ಮಾಡ್ಕೊಳ್ತಾ ಇದ್ದೀವಿ. ನಾವು ಯೋಚನೆನೇ ಮಾಡ್ತಾ ಇಲ್ಲ. ನೋಡಿ, ನಮ್ಮ ಮಾತುಗಳಿಂದ ಇಡೀ ಜಗತ್ತನ್ನೇ ಗೆಲ್ಲಬಹುದು. ಹಾಗೆ ನಮ್ಮ ಮಾತುಗಳಿಂದ ನಮ್ಮನ್ನು ಕೀಳಾಗಿ ನೋಡೋ ಹಾಗೆ ಮಾಡ್ಕೊಳ್ಬಹುದು. ಈ ಜಗತ್ತಲ್ಲ, ಈ ಸಮಾಜ ಅಲ್ಲ, ನಮ್ಮನ್ನು ನಾವೇ ಅಸಹ್ಯ ಪಟ್ಕೊಳ್ಳೋ ಅಂಥ ಸಂದರ್ಭ ನಾವೇ ಸೃಷ್ಟಿ ಮಾಡ್ಕೊಳ್ಬಹುದು. ಯಾರೆಲ್ಲ ಕೆಲವರು ಹೇಳ್ತಾರೆ, ನನಗೆ ಸಿಟ್ಟು ಬಂದರೆ ನಾನು ತುಂಬ ಕೋಪಿಷ್ಟ, ನನ್ನ ನನ್ನ ಕೆಟ್ಟ ಮಾತುಗಳು ಬರುತ್ತೆ ನನ್ನ ಬಾಯಲ್ಲಿ, ಆದರೆ ನನ್ನ ಮನಸ್ಸು ಮಾತ್ರ ಬೆಣ್ಣೆ ಅಂಥದ್ದು ಅಂತ. ಯಾರು ಮನಸ್ಸನ್ನು ಬಗೆದು ಅಗದು ನೋಡಲ್ಲ ಸ್ನೇಹಿತರೆ. ನಮ್ಮ ಮಾತುಗಳಿಂದನೇ ನಮ್ಮ ವ್ಯಕ್ತಿತ್ವನ ಅಳೆಯೋದು, ನಮ್ಮ ಮಾತುಗಳಿಂದನೇ ನಮ್ಮ ವ್ಯ ನಮ್ಮ ಗುಣ ಎಂಥದ್ದು ಅಂತ ತಿಳ್ಕೊಳ್ಳೋದು. ಹಾಗಿರುವಾಗ ಅಂಥ ಮಾತುಗಳನ್ನ ನಾವು ಆಡಬೇಕು. ನಮ್ಮ ವ್ಯಕ್ತಿತ್ವನ ರೂಪಿಸೋಂಥ ಮಾತುಗಳನ್ನ ಆಡಬೇಕೇ ವಿನಃ ನಮ್ಮ ವ್ಯಕ್ತಿತ್ವನ ಅಲ್ಲಗಳೆಯುವಂಥ ಮಾತುಗಳನ್ನ ನಾವು ಆಡಬಾರ್ದು. ಅದರಿಂದ ನಮಗೇ ನಷ್ಟ. ನಾವು ಎದುರುಗಿದ್ದವ್ರಿಗೆ ಬುದ್ಧಿ ಹೇಳ್ತಾ ಇದ್ದೀವಿ, ಬೈದು ಬುದ್ಧಿ ಹೇಳ್ತಾ ಇದ್ದೀವಿ ಅಂತ ಅಂದ್ಕೊಳ್ತೀವಿ. ಇಲ್ಲ, ನಾವು ಬೈಯೋದ್ರಿಂದ, ನಾವು ಕೋಪ ಮಾಡ್ಕೊಳ್ಳೋದ್ರಿಂದ ನಮ್ಮ ಮಾನಸಿಕ ಆರೋಗ್ಯದ ಮೇಲೆ ಏರುಪೇರಾಗ್ತಾ ಇದೆ. ನಮ್ಮ ಮಾನಸಿಕ ಆರೋಗ್ಯ ಹದಗೆಡೋದ್ರ ಜೊತೆಗೆ ನಮ್ಮ ದೈಹಿಕ ಆರೋಗ್ಯನೂ ಹದಗೆಡ್ತಾ ಇದೆ. ನಮ್ಮ ಮುಖ ಸುಕ್ಕುಗಡ್ತಾ ಇದೆ, ನಮ್ಮ ಚರ್ಮ ಸುಕ್ಕುಗಡ್ತಾ ನಾವು ಬೇಗ ಮುದುಕರಾಗ್ತಾ ಇದ್ದೀವಿ. ಕೋಪ ಕೋಪ ಅನ್ನೋದು ನಮ್ಮನ್ನು ಪಾಪ ಕೂಪಕ್ಕೆ ತಳ್ಳುತ್ತೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ತಾ ಇಲ್ಲ. ನಾವು ಯಾರನ್ನು ಬೈದು ಸರಿ ಮಾಡೋ ಅಗತ್ಯ ಇಲ್ಲ ಸ್ನೇಹಿತರೆ. ನಮ್ಮನ್ನು ನಾವೇ ಸರಿ ಮಾಡ್ಕೊಳ್ಳೋ ಪ್ರಯತ್ನ ಪಟ್ಟಾಗ ನಮ್ಮ ಸುತ್ತಲಿರೋರೆಲ್ಲ ಅವರಾಗೆ ಬದಲಾಗ್ತಾರೆ.
ಇಷ್ಟೇ ಜಗತ್ತು. ಅದನ್ನು ಬಿಟ್ಟು ನಾವು ಏನೆಲ್ಲ ಮಾತಾಡ್ತಿದ್ದೀವಿ ನೋಡಿ. ನಮ್ಮ ಹಿರಿಯರು ಗಾದೆಗಳನ್ನ ಸುಮ್ಮನೆ ಮಾಡಿಲ್ಲ. ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅಂತ. ತೂತಿರೋ ಪಾತ್ರೆಗೆ ನೀರು ತುಂಬಿಸಿ ಒಲೆ ಮೇಲಿಟ್ಟರೆ ಒಲೆ ಹೇಗೆ ಕೆಟ್ಟು ಹೋಗುತ್ತೋ ಹಾಗೆ ಕೆಟ್ಟ ಮಾತುಗಳಿಂದ ನಮ್ಮ ಜೀವನನೇ ಹಾಳಾಗ್ತಾ ಇದೆ. ಮನೆಗಳು ಉರಿದು ಹೋಗ್ತಾ ಇದ್ದಾವೆ, ಮನೆಗಳು ಒಡೆದು ಹೋಗ್ತಾ ಇದ್ದಾವೆ, ಮನಸ್ಸುಗಳು ಒಡೆದು ಹೋಗ್ತಾ ಇದ್ದಾವೆ. ಇದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇಲ್ಲ. ಒಳ್ಳೆ ಮಾತುಗಳನ್ನ ಆಡೋಣ, ಒಳ್ಳೆ ಮಾತುಗಳಿಂದ ಮನಸ್ಸುಗಳನ್ನ ಗೆಲ್ಲೋಣ, ಮನಸ್ಸುಗಳನ್ನ ಒಡೆಯೋದು ಬೇಡ ಸ್ನೇಹಿತರೆ. ಪ್ರೀತಿಯ ಮಾತುಗಳಿಂದ ನಮ್ಮ ಮಾನಸಿಕ ಆರೋಗ್ಯ ಚೆನ್ನಾಗಿರುತ್ತೆ, ನಮ್ಮ ದೈಹಿಕ ಆರೋಗ್ಯನೂ ಚೆನ್ನಾಗಿರುತ್ತೆ. ನಾವು ಕೋಪದಲ್ಲಿ ಎಷ್ಟು ಮಾತಾಡ್ತೀವೋ ಅಷ್ಟು ನಾವೇ ಸರ್ವನಾಶ ಆಗ್ತೀವಿ. ಎದುರುಗಿದ್ದವ್ರಿಗೆ ನಾವು ಬೈದು ನಾವು ಉದ್ಧಾರ ಆಗೋಕ್ಕೆ ಸಾಧ್ಯ ಇಲ್ಲ, ನಾವು ಹಾಳಾಗ್ತೀವಿ. ಅದನ್ನು ಯೋಚನೆ ಮಾಡ್ತಾ ಬೇರೆಯವರ ಸಮಾಧಿ ಮೇಲೆ ನಿಂತ್ಕೊಂಡು ನಾವು ಮನೆ ಕಟ್ಕೊಂಡ ಹಾಗೆ ಯಾರನ್ನೋ ಬೈದು, ಯಾರನ್ನೋ ಅಂದು, ಯಾರ ಜೀವನನ ಹಾಳು ಮಾಡಿ, ನಮ್ಮ ಮಾತುಗಳಿಂದ ಯಾರ ಮನಸ್ಸನ್ನೋ ಒಡೆದು ನಾವು ಖುಷಿಯಾಗಿರೋಕ್ಕೆ ಹೇಗೆ ಸಾಧ್ಯ? ಯೋಚನೆ ಮಾಡಿ ಸ್ನೇಹಿತರೆ. ನೋಡಿ, ನಮ್ಮ ಕೆಲವರು ಮಾತುಗಳಿಂದ ಎಲ್ಲರನ್ನೂ ಅಟ್ರ್ಯಾಕ್ಟ್ ಮಾಡ್ತಾ ದೊಡ್ಡ ಉದ್ಯಮಿ ಅನ್ನಿಸ್ಕೊಂಡ್ರೆ, ಕೆಲವರು ಹಾಸ್ಯಭರಿತ ಮಾತುಗಳನ್ನ ಆಡ್ತಾ ಎದುರಿಗಿದ್ದವ್ರನ್ನ ಎಂಟರ್ಟೈನ್ ಮಾಡ್ತಾ ತಮ್ಮ ಜೀವನನ ರೂಪಿಸ್ಕೊಳ್ತಾ ಇದ್ದಾರೆ. ಕೆಲವರು ದೊಡ್ಡ ದೊಡ್ಡ ಸ್ಟೇಜ್ಗಳಲ್ಲಿ ದೊಡ್ಡ ದೊಡ್ಡ ಮಾತುಗಳನ್ನ ಆಡ್ತಾ ಅವಾರ್ಡ್ಗಳು ತಗೊಳ್ತಾ ಇದ್ದಾರೆ. ಹಿರಿತೆರೆ ಕಿರಿತೆರೆಯಲ್ಲಿ ಅಭಿನಯಿಸ್ತಾ ಅವರ ಮಾತಿನ ಕಲೆಯಿಂದ ಅವರ ಜೀವನವನ್ನು ರೂಪಿಸ್ಕೊಳ್ತಾ ಇದ್ದಾರೆ. ಮಾತನ್ನೇ ಬಂಡವಾಳವನ್ನಾಗಿಸ್ಕೊಳ್ತಾ ಇದ್ದಾರೆ. ಆದರೆ ನಾವೆಲ್ಲ ಏನು ಮಾಡ್ತಾ ಇದ್ದೀವಿ? ಅವರಿವ್ರ ಬಗ್ಗೆ ಮಾತಾಡ್ತಾ, ಅವ್ರಿವ್ರಿಗೆ ಶಾಪ ಹಾಕ್ತಾ, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಇವ್ರ ಜೀವನ ಸರಿ ಇಲ್ಲ, ಅವ್ರ ಜೀವನ ಸರಿ ಇಲ್ಲ ಅಂತ ಎಲ್ಲರನ್ನೂ ಜಡ್ಜ್ ಮಾಡ್ತಾ ಬದುಕ್ತಾ ಇದ್ದೀವಿ. ನಮ್ಮನ್ನು ಜಡ್ಜ್ ಮಾಡ್ಕೊಳ್ಳೋಕ್ಕೆ ನಮಗೆ ಯೋಗ್ಯತೆಯೇ ಇಲ್ವಾ? ನಾವು ಯೋಚನೆ ಮಾಡ್ಬೇಕು ಅದನ್ನು. ಬೇರೆಯವ್ರ ಜೀವನದ ಬಗ್ಗೆ ಮಾತಾಡೋಕ್ಕೆ ಏನು ಅಧಿಕಾರ ಇದೆ ನಮಗೆ? ಅದ್ರ ಬಗ್ಗೆ ನಾವು ಯೋಚನೆ ಮಾಡಿಲ್ಲಲ್ಲ. ನಮ್ಮ ತಟ್ಟೆಯಲ್ಲಿ ಹೆಗಣ ಸತ್ತು ಬಿದ್ದಿದ್ರೆ ನಾವು ಬೇರೆಯವ್ರ ತಟ್ಟೆಯಲ್ಲಿ ನೊಣಗಳನ್ನ ಹುಡುಕ್ತಾ ಇರ್ತೀವಿ, ತಪ್ಪಲ್ವಾ? ಯಾರೋ ನಮ್ಮ ಮನಸ್ಸನ್ನು ನೋಯಿಸಿದ್ರು ಅಂದರೆ ಅವ್ರ ಕರ್ಮಕ್ಕೆ ಅವ್ರನ್ನ ಬಿಟ್ಬಿಡಿ. ಅದನ್ನು ಅವ್ರು ಅವ್ರು ನಿಜವಾಗ್ಲೂ ಅನುಭವಿಸ್ತಾರೆ. ನಾವು ತಪ್ಪು ಮಾಡದೆ ನಮ್ಮನ್ನು ಯಾರಾದರೂ ಅಂದರೆ ಆಡಿದ್ರೆ ಅದನ್ನು ಅವರು ಖಂಡಿತವಾಗ್ಲೂ ಅನುಭವಿಸ್ತಾರೆ. ಆದರೆ ಆ ಅನುಭವ ನಮಗಾಗೋದು ಬೇಡ ಅಂದರೆ ನಾವು ಅವರು ಈ ಅವ್ರು ನಮಗೆ ಕೆಟ್ಟದ್ದು ಮಾತಾಡಿದ್ರೂ ನಾವು ಮೌನವಾಗಿದ್ದರೆ ಆ ಭಗವಂತ ನೋಡ್ಕೊಳ್ತಾರೆ, ನಮಗೆ ಇನ್ನೂ ಒಳ್ಳೇದು ಮಾಡ್ತಾರೆ. ನಮಗೇನಿಲ್ಲ ಅನ್ನೋ ಕೊರಗನ್ನು ಬಿಟ್ಟು ನಮಗೇನೇನಿದೆ ಅಂತ ನೋಡಿಕೊಂಡು ಜೀವನನ ಹಸನಾಗಿಸ್ಕೊಳ್ಳೋಣ. ಒಳ್ಳೆ ಮಾತುಗಳಿಂದ ಇಡೀ ಜಗತ್ತನ್ನು ಗೆಲ್ಲೋಣ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ. ನೋಡಿ, ನಾವು ಹನ್ನೆರಡನೇ ಶತಮಾನದಲ್ಲೇ ನಮ್ಮ ಬಸವಣ್ಣನವ್ರು ಹೇಳಿದ್ದಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತ. ಮೊನ್ನೆ ತಾನೇ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅನ್ನೋ ಗಾದೆ ಕೂಡ ನಾವು ಕೇಳಿದ್ವಿ.
ಅಲ್ವಾ? ಹಾಗೆ ಒಳ್ಳೆ ಮಾತುಗಳಿಂದ ಎಲ್ಲರ ಮನಸ್ಸನ್ನು ಗೆಲ್ಲೋಣ, ನಮ್ಮನ್ನು ನಾವೇ ಗೆಲ್ಲೋಣ. ನಮ್ಮ ಮನಸ್ಸನ್ನು ನಾವು ಗೆದ್ದು ಜೀವನನ ಅದ್ಭುತವಾಗಿಸ್ಕೊಳ್ಳೋಣ. ಧನ್ಯವಾದಗಳು.